ಆರ್ ವಿ ತಾಂತ್ರಿಕ ಮಹಾವಿದ್ಯಾಲಯದಿಂದ 51ನೇ ವರ್ಷದ ಕನ್ನಡ ಹಬ್ಬದ ಘರ್ಜನೆ. ಕರ್ನಾಟಕ ರಾಜ್ಯದ ಪ್ರತಿಷ್ಠಿತ ವಿದ್ಯಾಸಂಸ್ಥೆಗಳಲ್ಲಿ ಒಂದಾದ ಆರ್ ವಿ ತಾಂತ್ರಿಕ ಮಹಾವಿದ್ಯಾಲಯದಿಂದ 51ನೇ ವರ್ಷದ ಕನ್ನಡ ಹಬ್ಬ ಘರ್ಜನೆ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಪದ್ಮಶ್ರೀ ಪುರಸ್ಕೃತ ಮಂಜಮ್ಮ ಜೋಗತಿ, ಕಾಲೇಜಿನ ಪ್ರಾಂಶುಪಾಲರಾದ ಡಾ. ಕೆ.ಎನ್. ಸುಬ್ರಹ್ಮಣ್ಯ, ಹಳೆ ವಿದ್ಯಾರ್ಥಿಗಳು, ಕಾಲೇಜಿನ ಸಿಬ್ಬಂದಿ ಹಾಜರಿದ್ದರು. ಮೆರವಣಿಗೆಯೊಂದಿಗೆ ಆರಂಭವಾದ ಕನ್ನಡ ಹಬ್ಬವು ನಂತರ ಹಲವಾರು ವಿದ್ಯಾರ್ಥಿಗಳು ವಿಶಿಷ್ಟ ಕಾರ್ಯಕ್ರಮಗಳೊಂದಿಗೆ ಬಂದಿದ್ದ ಪೋಷಕರು ಹಾಗೂ ಕಲಾಸಕ್ತರನ್ನು ರಂಜಿಸಿದರು. ಹಿರಿಯ ವಿದ್ಯಾರ್ಥಿ ಮತ್ತು ಈ ಹಬ್ಬದಲ್ಲಿ ಪಾಲ್ಗೊಂಡ ಹಲವು ವಿದ್ಯಾರ್ಥಿಗಳು ತಮ್ಮ ತಮ್ಮ ಕನ್ನಡ ಹಬ್ಬದ ಅನುಭವಗಳನ್ನು ಹಂಚಿಕೊಂಡರು.
2019ರಲ್ಲಿ ನಾವು ಬಂದ್ವಿ. ಬಂದಿದ್ದ ವರ್ಷ ರಥ ಅಂತ ಹೇಳಿ ಒಂದು ತುಂಬಾ ಅದ್ದೂರಿಯಾದಂತ ಒಂದು ಹಬ್ಬ ಮಾಡಿದ್ವಿ ನಮ್ಮ ಸೀನಿಯರ್ಸು ನಾವೆಲ್ಲ ಸೇರ್ಕೊಂಡು. ಅದರ ನಂತರ ಕೋವಿಡ್ ಆಯ್ತು, ನಮ್ಗೆ ಏನ್ ಮಾಡ್ಬೇಕು ದಿಕ್ಕು ತೋಚ್ಲಿಲ್ಲ, ಏನ್ ಮಾಡೋದು ಗೊತ್ತಿಲ್ಲ. ಆಮೇಲೆ ಆನ್ಲೈನ್ ಅಲ್ಲಿ ಹಬ್ಬ ಮಾಡೋದು ಅಂತ ಒಂದು ಡಿಸಿಷನ್ ಬಂತು. ನಾವು ಯಾಕೆ ಆನ್ಲೈನ್ ಹಬ್ಬ, ಯಾಕೆ ಏನು ಎತ್ತ ಹಿಂಗೆಲ್ಲ ಮಾಡಿದ್ರೆ ಹೆಂಗಪ್ಪ? ಅವ್ರ ಸೀನಿಯರ್ಸ್ ಅವಾಗ ಹೇಳಿದ್ರು, ಇಲ್ಲ ನಮ್ದು ಒಂದು ಪರಂಪರೆ ಇದೆ ಆರ್ ವಿ ಕಾಲೇಜಲ್ಲಿ, ಇಷ್ಟು ವರ್ಷದಿಂದ ನಾವು ಕನ್ನಡ ಹಬ್ಬ ಮಾಡ್ಕೊಂಡ್ ಬಂದಿದೀವಿ, ಯಾವತ್ತು ಬಿಡಬಾರ್ದು ಹಬ್ಬ ಮಾಡೋದನ್ನ. ಸೊ ಕೋವಿಡ್ ಬರ್ಲಿ ಏನೇ ಬರ್ಲಿ ನಾವು ಕನ್ನಡ ಹಬ್ಬ ಮಾಡೋದನ್ನ ನಿಲ್ಸೋದು ಬೇಡ ಅಂತ ಹೇಳಿ ಸಂಘರ್ಷ ಅಂತ ಆನ್ಲೈನ್ ಹಬ್ಬ ಮಾಡಿದ್ವಿ. ಆನ್ಲೈನ್ ಹಬ್ಬದಲ್ಲಿ ನಮ್ಮ ಹುಬ್ಳಿಯವರಾದ ವಿಜಯ್ ಸಂಕೇಶ್ವರ ಅವರನ್ನ ಚೀಫ್ ಗೆಸ್ಟ್ ಮಾಡಿದ್ವಿ. ಈ ತರ ಒಂದು ಕಷ್ಟಪಟ್ಟು ನಾವು ಕನ್ನಡ ಸಂಘನ ನಡೆಸ್ಕೊಂಡು ಕನ್ನಡ ಹಬ್ಬನ ಪ್ರತಿ ವರ್ಷನೂ ನಡ್ಸ್ಕೊಂತಾನೆ ಬಂದಿದೀವಿ. ಅದೇ ರೀತಿ ನಾವು ಅದ್ರ ನೆಕ್ಸ್ಟ್ ಅಲ್ಲಿ ಹೋದ ವರ್ಷ ಕರ್ನಾಟಕ ಅಂತ ಒಂದು ಹಬ್ಬ ಮಾಡಿದ್ವಿ. ಅದ್ರ ಹಿಂದೆ ಅಲ್ಲಿ ನಾವು ತುಂಬಾ ಹಬ್ಬಗಳನ್ನ ಕನ್ನಡ ಸಂಘದವರು ಆರ್ ವಿ ಕಾಲೇಜಿನಲ್ಲಿ ಯಾಕೆ ಹೇಗೆ ನಡೆಸ್ಕೊಂಡ್ ಬಂದಿದ್ದಾರೆ ಅಂತಂದ್ರೆ, ಇದು ಒಂದು ಕೂಡು ಕುಟುಂಬದ ಹಬ್ಬ. ನಾವು ಇವಾಗ ಹೊರಗಡೆ ಜನ ನೋಡ್ತಾ ಇರ್ತಾರೆ, ಈಗ ಬೆಂಗಳೂರಿನಂತ ಸಿಟಿ, ಮೆಟ್ರೋಪಾಲಿಟನ್ ಸಿಟಿ ಇಲ್ಲೇ ಬೆಳೆದಂತ ಹುಡುಗರಿಗೆ ಕೂಡು ಕುಟುಂಬ ಅಂದ್ರೆ ಗೊತ್ತಿರಲ್ಲ. ಅವ್ರ ಮನೇಲಿ 4 ಜನ ಇರ್ತಾರೆ, ಬಹಳ ಅಂದ್ರೆ 5-6 ಜನ ಇರ್ತಾರೆ. ಅದೇ ಆರ್ ವಿ ಕಾಲೇಜಿನ ಕನ್ನಡ ಸಂಘ ಅಂತಂದ್ರೆ ಅದೊಂದು ಕುಟುಂಬ. ಅದನ್ನ ನಾವು ಯಾವತ್ತಿದ್ರು ಅದ್ರ ಬಗ್ಗೆ ಮಾತಾಡುವಾಗ ಅದನ್ನ ನಾವು ಕುಟುಂಬ ಅಂತಾನೆ ಕರಿತೀವಿ ಹೊರತು ಕನ್ನಡ ಸಂಘ ಒಂದು ಗ್ರೂಪ್, ಅದೊಂದು ಬೇರೆ ಸಂಘ ಅನ್ನೋ ತರ ಮಾತಾಡೋದಿಲ್ಲ ಹೊರತು ಇದೊಂದು ಕುಟುಂಬ. ಕೂಡು ಕುಟುಂಬದಲ್ಲಿ ದೊಡ್ಡಪ್ಪ ಇರ್ತಾರೆ, ಚಿಕ್ಕಪ್ಪ ಇರ್ತಾರೆ, ಅತ್ತೆ ಇರ್ತಾರೆ, ಆಂಟಿ ಇರ್ತಾರೆ, ಅಂಕಲ್ ಇರ್ತಾರೆ. ಈ ತರ ಎಲ್ಲಾ ಒಂದು ಮನೆತನ ಅನ್ನುವ ಒಂದು ವಿಶ್ವಾಸ ಇಟ್ಕೊಂಡು ಎಲ್ಲರೂ ಕೆಲಸ ಮಾಡ್ತಾರೆ. ನೀವೆಲ್ಲ ನೋಡಿರ್ಬೋದು ಕಾಲೇಜಿನಲ್ಲಿ ಹೇಗೆ ಎಲ್ಲ ವಿಜೃಂಭಣೆಯಾಗಿ ಡೆಕೋರೇಷನ್ ಮಾಡಿದ್ದಾರೆ. ಎಲ್ಲ ಹುಡುಗರು ದಿನ ದಿನ ಬೆಳಕರದೆ ಕಷ್ಟಪಟ್ಟು ಕೆಲಸ ಮಾಡಿ ಹೋಗಿ ಕಂಪ್ನಿಗಳ ಹತ್ರ ದುಡ್ಡು ಕೇಳ್ಕೊಂಡ್ಬಂದು ಕಷ್ಟಪಟ್ಟು ಕೆಲಸ ಮಾಡಿದ್ದಾರೆ. ನಾವು ಇದಕ್ಕೆ ನಾನು 4 ವರ್ಷ ಸ್ಟೂಡೆಂಟ್ ಆಗಿದ್ದಾಗ ಏನ್ ಕೆಲಸ ಮಾಡಿದ್ವಿ, ಈಗ ನಮ್ಮ ಹುಡುಗರು ನಮ್ಮ ಜೊತೆಗೆ ಸೇರ್ಕೊಂಡು ಕಲ್ತು ಇವಾಗ ಈ ವರ್ಷ ಇಲ್ಲಿ ಕನ್ನಡ ಹಬ್ಬನ ಇಷ್ಟು ಅದ್ದೂರಿಯಾಗಿ ಮಾಡಿದ್ದಾರೆ ಅಂತಂದ್ರೆ ನಮ್ಮ ಹುಡುಗರ ಮೇಲೆ ನಮ್ಮ ಕನ್ನಡ ಸಂಘದ ಎಲ್ಲ ಗುರು ಹಿರಿಯರು, ನಮ್ಗೆ ಮಾರ್ಗದರ್ಶನ ಆಗಿಂತ ಅಂತ ನಮ್ಮ ಎಲ್ಲ ಕಾಲೇಜಿನ ಸಿಬ್ಬಂದಿ ವರ್ಗದವರು ಹಾಗೂ ನಮಗೆ ಎಲ್ಲದಕ್ಕೂ ಸಪೋರ್ಟ್ ಮಾಡಿರ್ತಕ್ಕಂಥ ನಮ್ಮ ವಾಲಂಟಿಯರ್ಸ್ ಏನು ಸ್ವಯಂ ಸೇವಕರಿದ್ದಾರೆ ಕನ್ನಡ ಸಂಘದ್ದು, ಅವರು ತುಂಬಾ ಶ್ಲಾಘನೀಯ ಕೆಲಸ ಮಾಡಿದ್ದಾರೆ. ಅದನ್ನ ನಾವು ಮೆಚ್ಚಲೇಬೇಕಾಗ್ತದೆ. ಯಾಕಂದ್ರೆ ಎಜುಕೇಶನ್ ಇನ್ಸ್ಟಿಟ್ಯೂಷನ್ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಬಂದು ಪೇರೆಂಟ್ಸ್ ಒಂದು ಪ್ರೆಷರ್ ಇರುತ್ತೆ, ನೀನ್ ಪ್ಲೇಸ್ಮೆಂಟ್ ಆಗ್ಬೇಕಪ್ಪ, ಜಾಬ್ ತಗೋಬೇಕು, ಪ್ಲೇಸ್ಮೆಂಟ್ ಆಗ್ಬೇಕು, ಅಷ್ಟೆಲ್ಲ ಮನೆಯಲ್ಲಿ ಪ್ರೆಷರ್ ಇದ್ದು ಓದಿ ಪಾಸ್ ಆಗಿ ಫೇಲ್ ಆಗಿ ಇಷ್ಟೆಲ್ಲ ತಲೆನೋವು ಇದ್ದು ಕೂಡ ಅವರು ಬಂದು ಇಲ್ಲಿ ಸ್ವಯಂ ಪ್ರೇರಿತವಾಗಿ ಬಂದು ನಾವು ಕೆಲಸ ಮಾಡ್ತೀವಿ, ವಾಲಂಟಿಯರಿಂಗ್ ಆಗಿ ಹೆಲ್ಪ್ ಮಾಡ್ತೀವಿ, ಒಂದು ನಮ್ಮ ಕೈಲಾದಂತ ಹಣ ಸಹಾಯ ಮಾಡ್ತೀವಿ ಅಂತ ಏನ್ ಬರ್ತಾರಲ್ಲ, ಅದಕ್ಕೆ ನಾವು ತುಂಬಾ ಮೆಚ್ಚಬೇಕಾಗುತ್ತೆ ಎಲ್ಲ ಹುಡುಗರು ಕೂಡ. ಇದೇ ರೀತಿ ಕನ್ನಡ ಹಬ್ಬದಲ್ಲಿ ನಾವು ಕಂಟಿನ್ಯೂ ಆಗಿ ಇದೇ ನಮ್ದೊಂದು ಸಿಸ್ಟಮ್ ಕಂಟಿನ್ಯೂ ಆಗಿ ಹೋಗ್ಬೇಕು. ಇದೇ ರೀತಿ ನಾನು 4 ವರ್ಷ ಆಗಿ ಈ ವರ್ಷ ಅಲ್ಯೂಮಿನಿಯಾಗಿ ಬಂದು ಇದು ನೋಡ್ತೀನಿ, ಇಷ್ಟು ಗ್ರ್ಯಾಂಡ್ ಆಗುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇದೇ ರೀತಿ ಈ ಒಂದೇನ್ ಕನ್ನಡ ಹಬ್ಬದ ಸಂಸ್ಕೃತಿ ನಾವು ಬೆಳೆಸಿದೀವಿ, ಊಟ ಹಾಕೋ ಸಂಸ್ಕೃತಿ ಆಗಿರ್ಬೋದು, ಎಲ್ಲಾನು ಇದೇ ರೀತಿ ಬೆಳೆದು ಹೋಗ್ಬೇಕು ಅಂತ ನಾನು ಆಶಿಸ್ತೀನಿ. ಇದೇ ರೀತಿ ಎಲ್ಲರಿಗೂ ಧನ್ಯವಾದಗಳು.
ಮೀಡಿಯಾ ಬಾಂಧವರಿಗೂ ನಮಸ್ಕಾರ. ನನ್ನ ಹೆಸರು ಆಕಾಶ್, ನಾನು ಮೆಕ್ಯಾನಿಕಲ್ ಡಿಪಾರ್ಟ್ಮೆಂಟ್. ನಾನು ಫಸ್ಟ್ ಟೈಮ್ ಇಲ್ಲಿ ಕಾಲೇಜಲ್ಲಿ ಫಸ್ಟ್ ಕನ್ನಡ ಹಬ್ಬ ಶುರುವಾದದ್ದು ನಾನು ಸೆಕೆಂಡರಿಯಲ್ಲಿ ಇದ್ದಾಗ. ಕರೋನಾ ಟೈಮಲ್ಲಿ ಏನಾಯ್ತು ಅಂತ ಗೊತ್ತಿರಲಿಲ್ಲ ನಮಗೆ. ನಮ್ಮ ಸೀನಿಯರ್ಸ್ಗಳು ದಾರಿ ದೀಪಕರಾಗಿದ್ದರು. ಪರ್ವ ಅನ್ನೋ ಮೊದಲನೇ ಹಬ್ಬ ನಮ್ಮಿಂದ ಶುರುವಾಯಿತು. ಪರ್ವ ಹಬ್ಬ ಹೇಗಾಯ್ತು ಅಂತ ನಮಗೆ ಸ್ವಲ್ಪ ಮಾಹಿತಿ ಬಂತು. ಕನ್ನಡ ಹಬ್ಬ ಹೇಗೆ ಆಚರಣೆ ಮಾಡಬೇಕು. ಕನ್ನಡ ಹಬ್ಬ ಮೂಲ ಉದ್ದೇಶ ಏನಂತಂದ್ರೆ, ಈಗ ಇಂಜಿನಿಯರಿಂಗ್ ವಿಭಾಗದಲ್ಲಿ ಎಲ್ಲಾ ವಿದ್ಯಾರ್ಥಿಗಳು ತಮ್ಮ ತಮ್ಮ ಕೆಲಸಗಳಲ್ಲಿ, ತಮ್ಮ ತಮ್ಮ ಆಕ್ಟಿವಿಟಿಗಳಲ್ಲಿ ಬ್ಯುಸಿ ಆಗಿರ್ತಾರೆ. ಅವರಿಗೆ ಕನ್ನಡ ತುಂಬಾ ಜನ ಹಿಂದಿ, ಇಲ್ಲಿ RV ಕಾಲೇಜಲ್ಲಿ ನೋಡ್ಬೋದು, ತುಂಬಾ ಜನ ಉತ್ತರ ಭಾರತದಿಂದ ಬಂದಿರೋ ಹುಡುಗರೆಲ್ಲ ಇರ್ತಾರೆ. ಅವರಿಗೆ ಕನ್ನಡ ನಾಡು ನುಡಿ ಅದ್ರ ಬಗ್ಗೆ ಯಾವುದ್ರ ಬಗ್ಗೆ ಪರಿಚಯ ಹಾಗೂ ಪರಿಕಲ್ಪನೆಯೂ ಸಹ ಇರುವುದಿಲ್ಲ. ಅವರಿಗೆ ನಾವು ಒಂದು ಹಬ್ಬದ ಮೂಲಕ ಅವರಿಗಂತಿಲ್ಲ, ನಮ್ಮ ಬೆಂಗಳೂರಿನಲ್ಲಿರೋ ಎಷ್ಟೋ ಜನರಿಗೆ, ಎಷ್ಟೋ ವಿದ್ಯಾರ್ಥಿಗಳಿಗೆ ನಾನು ನೋಡ್ತಾ ಇದ್ದೀನಿ, ಅವ್ರಿಗೆ ಕನ್ನಡ ಮಾತಾಡೋಕ್ಕೂ ಸಹ ಬರಲ್ಲ, ಕನ್ನಡ ಮಾತಾಡಕ್ ಬಂದ್ರು ಸಹ ಕನ್ನಡ ಬರೆಯೋಕ್ಕೂ ಬರಲ್ಲ. ಈಗ ನಾವು ಕೆಲವೊಂದು ಹಬ್ಬ ಮಾಡಿ ಕೆಲವೊಂದು ಇವೆಂಟ್ಗಳನ್ನು ಮಾಡೋ ಮುಖಾಂತರ ಅವರಿಗೆ ಕನ್ನಡ ಅಂದ್ರೆ ಏನು, ಕನ್ನಡದಲ್ಲಿರೋ ಗಣ್ಯ ವ್ಯಕ್ತಿಗಳ ಬಗ್ಗೆ ಪರಿಚಯ ಮಾಡೋದು, ಬಸವಣ್ಣ ಆಗಿರ್ಬೋದು, ಸಂಗೊಳ್ಳಿ ರಾಯಣ್ಣ ಆಗಿರ್ಬೋದು, ಹಾಗೂ ಪಂಪ ಮುಂತಾದ ಕವಿರತ್ನೇತರ ಬಗ್ಗೆ ಅವರಿಗೆ ವಿವರಣೆ ಕೊಡೋ ಮೂಲಕ ಕನ್ನಡ ಮಹತ್ವವನ್ನು ಅವರಿಗೆ ಸಾರಿ ಸಾರಿ ಹೇಳ್ತಾ ಇದ್ದೀವಿ. ಈ ಹಬ್ಬದ ಮುಖ್ಯ ಉದ್ದೇಶವೇನಂತಂದ್ರೆ ಎಲ್ಲರ ಮನದಲ್ಲೂ ಕನ್ನಡ ಭಾಷೆಯನ್ನು ಬಿತ್ತಿ ಕನ್ನಡ ನಾಡು ನುಡಿ ಸಂಸ್ಕೃತಿಯನ್ನು ಕನ್ನಡದ ಎತ್ತರಕ್ಕೆ ಹಾರಿಸಿ ಭಾರತದಲ್ಲಿ ಕನ್ನಡವನ್ನು ಸಾರಬೇಕೆಂಬುದೇ ನಮ್ಮ RV ಕಾಲೇಜಿನ ಉದ್ದೇಶವಾಗಿದೆ. ಹಾಗಾಗಿ ಗರ್ಜನೆಯನ್ನು ಈ ಥೀಮ್ನ ನಮ್ಮ PD team ಅವರು ಮಾಡಿದ್ದಾರೆ ಸರ್. ಇದಕ್ಕೆ ಸುಮಾರು 2 ತಿಂಗಳ ಸತತ ಪ್ರಯತ್ನ ಸರ್. ಹಗಲು ರಾತ್ರಿ ಕಷ್ಟಪಟ್ಟು ಗರ್ಜನೆಯನ್ನು ಹೆಸರಿಟ್ಟು ಅದಕ್ಕೆ ಟ್ಯಾಗ್ ಲೈನ್ ಸರ್, ಯಥೋ ಧರ್ಮ ತಥೋ ಜಯ. ಎಲ್ಲಿ ಧರ್ಮ ಇರುತ್ತೋ ಅಲ್ಲಿ ಜಯ ಇರುತ್ತೆ, ಎಲ್ಲಿ ಒಳ್ಳೇದಿರುತ್ತೋ ಅಲ್ಲಿ ಜಯ ಇದ್ದೇ ಇರುತ್ತೆ. ಆ ಸತ್ಯಮೇವ ಜಯತೆ ತರ ಮಾಡಿ ಈಗ ನಾವು ಜನರಿಗೆ ಉಣ ಬಡಿಸ್ತಾ ಇದೀವಿ ಸರ್. Thank you sir.
ಎಲ್ರಿಗೂ ನಮಸ್ಕಾರ. ನಾನು ಐಸಿರಿ ಅಂತ ಕನ್ನಡ ಸಂಘದವಳು.
ಒಂದು ಕನ್ನಡ ಹಬ್ಬವನ್ನು ಆಚರಿಸುವಾಗ ಎರಡು ವಿಷಯ ಬಹಳ ಮುಖ್ಯ ಆಗುತ್ತೆ. ಮೊದಲನೇದು ನಮ್ಮ ಸ್ಟೇಜ್. ಎರಡನೇ ವಿಷಯಕ್ಕೆ ಬಂದ್ರೆ ಹೋಳಿಗೆ ಊಟ, ಅದೆಲ್ರಿಗೂ ಗೊತ್ತು. ಇವಾಗ ತಾನೇ ಮಾಡ್ಕೊಂಬಂದ್ವಿ, ಅಚ್ಚುಕಟ್ಟಾಗಿ ಮಾಡಿದ್ರು, ಊಟ ಎಲ್ಲ ತುಂಬಾ ಚೆನ್ನಾಗಿತ್ತು. ಸ್ಟೇಜ್ ವಿಷಯಕ್ಕೆ ಬಂದ್ರೆ ನಮ್ಮ ಕನ್ನಡ ಸಂಘದ ವೇದಿಕೆ ವಿನ್ಯಾಸದವರು, ಅಂದ್ರೆ ಬೇಸಿಕಲಿ ಪ್ರೊಡಕ್ಷನ್ ಡಿಸೈನ್ ವರ್ಕ್ದವರು, ಅವ್ರು ಕಂಡ ಕನಸು ಮತ್ತು 2 ತಿಂಗಳ ಸತತ ಪರಿಶ್ರಮ ಇವತ್ತು ಈ ಸಕ್ಸಸ್ ಅನ್ನ ಕೊಟ್ಟಿದೆ. ಇಷ್ಟು ಜೋರಾಗಿ ಆಚರಿಸಿದ, ಸಿಂಹದಂತೆ ಗರ್ಜಿಸಿದ, ಅಲಂಕರಿಸಿದ ಈ ಘರ್ಜನೆ ವೇದಿಕೆ ಅತ್ಯದ್ಭುತವಾಗಿ ಬಂದು ಇವತ್ತು ಈ ಘರ್ಜನೆ ವೇದಿಕೆ ವಿಜೃಂಭಣೆಯಿಂದ ಗೋಚರಿಸ್ತಿದೆ. ಅದಕ್ಕೆಲ್ಲ ಇದು ಇವತ್ತಿನ ಪ್ರೊಡಕ್ಷನ್ ಡಿಸೈನ್ ವರ್ಕ್ನ ಒಂದು ವಿವರಣೆ.
ಅಧ್ಯಾಪಕ ಸಂಯೋಜಕರಾದ ಡಾ. ರಾಜಲಕ್ಷ್ಮಿ ಮೂಡಬಿದ್ರೆ ಅವರು ಮಾತನಾಡ್ತಾ, ನಮ್ಮ ಶಿಕ್ಷಣ ಸಂಸ್ಥೆಯಲ್ಲಿ ಕನ್ನಡ ಮತ್ತು ಕನ್ನಡೇತರ ವಿದ್ಯಾರ್ಥಿಗಳಿಗಾಗಿ ನಾವು ಸತತ 51 ವರ್ಷಗಳಿಂದ ಕನ್ನಡ ಹಬ್ಬವನ್ನು ಆಚರಿಸಿಕೊಂಡು ಬಂದಿದ್ದು, ಎಲ್ಲ ವಿದ್ಯಾರ್ಥಿಗಳಲ್ಲಿ ಐಕ್ಯತೆಯ ಮನೋಭಾವ ಮೂಡುವುದಾಗಿ ತಿಳಿಸಿದರು.
ಆಚರಿಸ್ಕೊಂಡು ಬರ್ತಾ ಇದ್ದೇವೆ. ನಾನು ಸಮನ್ವಯಾಧಿಕಾರಿಯಾಗಿ ಇದು ಮೂರನೇ ಹಬ್ಬ. ಪ್ರತಿ ವರ್ಷ ಕನ್ನಡತನವನ್ನ ಮೆರೆಯೋದಕ್ಕೆ ಮತ್ತೆ ಕನ್ನಡೇತರ ವಿದ್ಯಾರ್ಥಿಗಳು ಯಾರಿದ್ದಾರೆ ನಮ್ಮ ಕಾಲೇಜಲ್ಲಿ ಅವರೆಲ್ಲರಿಗೂ ಕನ್ನಡತನವನ್ನ ತೋರಿಸೋದಿಕ್ಕೆ ಒಂದು ದೊಡ್ಡ ಮಟ್ಟದಲ್ಲಿ ವೇದಿಕೆಯನ್ನ ಹಾಕಿಸಿ ಕನ್ನಡದ ಪ್ರದರ್ಶನವನ್ನ ನಾವು ಮಾಡ್ತೇವೆ. ಭಾಷೆ ಇರ್ಬೋದು, ಕಲ್ಚರ್ ಇರ್ಬೋದು, ವೇಷಭೂಷಣಗಳಿರ್ಬೋದು, ಒಂದು ಸಾಂಸ್ಕೃತಿಕ ತೊಡುಗೆಗಳನ್ನ ತೊಟ್ಟು ಕನ್ನಡತನವನ್ನ ಮೆರೆಯೋದಕ್ಕೆ ಎಲ್ಲ ವಿದ್ಯಾರ್ಥಿಗಳಿಗೆ ನಾವು ಒಂದು ಅವಕಾಶವನ್ನ ಕೊಡ್ತೇವೆ. ಹಾಗೆ ಇವತ್ತು 51ನೇ ಹಬ್ಬದಲ್ಲಿ ಮಂಜಮ್ಮ ಜೋಗತಿಯವರು ಪದ್ಮಶ್ರೀ ಪುರಸ್ಕೃತರು ಮುಖ್ಯ ಅತಿಥಿಗಳಾಗಿ ಬಂದಿದ್ರು. ಶ್ರೀಮತಿ ಪೂಜಾ, ಕ್ಲಾಸ್ 1 BBMP contractor ಅವರು ಕೂಡ ಮುಖ್ಯ ಅತಿಥಿಗಳಾಗಿ ಬಂದಿದ್ರು. ಮತ್ತು ರಾಷ್ಟ್ರೀಯ ಶಿಕ್ಷಣ ಸಮಿತಿ ಟ್ರಸ್ಟ್ನ ಅಧ್ಯಕ್ಷರಾದ ಡಾಕ್ಟರ್ MP ಶ್ಯಾಮ್ರವರು ಕೂಡ ಇದ್ರು. ಈ ಫಾರ್ಮಲ್ ಇಂಟ್ರೊಡಕ್ಷನ್ ಕಾರ್ಯಕ್ರಮವನ್ನ ಮುಗಿಸಿ ಈಗ ವೇದಿಕೆ ಇನ್ಫಾರ್ಮಲ್ ಅತ್ತ ಸಾಗಿದೆ. ಸೊ ಅಲ್ಲಿ ಹಾಸ್ಯ ಕಲಾವಿದರು ಶ್ರೀ ನರಸಿಂಹ ಜೋಶಿ ಅವರು ಬರ್ತಾ ಇದ್ದಾರೆ. ಮತ್ತೆ ಸಾಯಂಕಾಲ ಅನುರಾಧ ಭಟ್ ಮತ್ತು ಶ್ರೀಹರ್ಷ ಅವರು ಬಂದು ರಸಸಂಜೆ ಕಾರ್ಯಕ್ರಮವನ್ನ ನಡೆಸ್ಕೊಡ್ತಾ ಇದ್ದಾರೆ. ಇದು ಈ ಕಾರ್ಯಕ್ರಮದ ವಿವರ.
ಅಧ್ಯಾಪಕ ಸಂಯೋಜಕರಾದ ಡಾಕ್ಟರ್ ವಿಕ್ರಮ್ ಬಹದ್ದೂರ್ ದೇಸಾಯಿ ಅವರು ಮಾತನಾಡಿ, ಈ ಕನ್ನಡ ಹಬ್ಬದಿಂದ ವಿದ್ಯಾರ್ಥಿಗಳಲ್ಲಿ ನವೋಲ್ಲಾಸ ಬಂದು ಎಲ್ಲ ರಂಗಗಳಲ್ಲಿಯೂ ಅವರು ಮೇಲುಗೈ ಸಾಧಿಸಲು ಅನುವಾಗಲಿದೆ ಎಂದು ಹೇಳಿದರು.
ಕರೋನಾ ಟೈಮಲ್ಲೂ ಸಂಘರ್ಷ ಎಂದು ಹೆಸರಿಟ್ಟು ಹಬ್ಬವನ್ನು ಆಚರಿಸಿದ್ವಿ. ಆಮೇಲೆ 22ರಲ್ಲಿ ಪರ್ವ ಅಂತ ಹಬ್ಬ ಆಚರಿಸಿದ್ವಿ. 23ರಲ್ಲಿ ಕರ್ನಾಟ, ಈಗ 24ರಲ್ಲಿ ಇದಕ್ಕೆ ಘರ್ಜನೆ ಎಂದು ಹೆಸರಿಟ್ಟಿದ್ದೇವೆ. ಹುಡುಗರು ಎಲ್ಲ, ಇದು ಹುಡುಗರು ಮಾಡೋ ಹಬ್ಬ, ಅವರೇ ಎಲ್ಲ ಡಿಪಾರ್ಟ್ಮೆಂಟ್ಸು ನೋಡ್ಕೋತಾರೆ. ಸ್ಪಾನ್ಸರ್ಶಿಪ್ ಆಗಿರ್ಬೋದು, ಫುಡ್ ಅಂಡ್ ಹಾಸ್ಪಿಟಾಲಿಟಿ ಆಗಿರ್ಬೋದು, ಪ್ರೊಡಕ್ಷನ್ ಡಿಸೈನ್ ಆಗಿರ್ಬೋದು, ಮಾರ್ಕೆಟಿಂಗ್ ಆಗಿರ್ಬೋದು, ಸ್ಪಾನ್ಸರ್ಶಿಪ್ ಆಗಿರ್ಬೋದು, ಇದರಿಂದ ಹುಡುಗರು ಓವರ್ ಆಲ್ ಡೆವಲಪ್ಮೆಂಟು ಆಗುತ್ತೆ. ಸೊ ಈ ಸಲ ನಾವು ಘರ್ಜನೆ ಅಂತ ಥೀಮ್ ಇಟ್ಟಿದ್ದೇವೆ. ಮುಖ್ಯ ಅತಿಥಿಗಳಾಗಿ ಜೋಗತಿ ಮಂಜಮ್ಮನವರು ಬಂದಿದ್ದರು, ಹಾಗೆ ಶ್ರೀಮತಿ ಪೂಜಾ ಅವರು ಬಂದಿದ್ದರು. ಅವರು ಪ್ರಮುಖ ಉದ್ಯಮಿಗಾರರು.
ವಿದ್ಯಾರ್ಥಿಗಳು ಮಾಡ್ತಾ ಇರ್ತಕ್ಕಂಥ ಪರ್ಫಾರ್ಮೆನ್ಸ್ ಅಲ್ಲಿ ಏನಾದ್ರು ಥೀಮ್, ಯಾವ್ದಾದ್ರು ಒಂದು ಥೀಮ್ ಇದೆಯಾ? ಅಲ್ಲೇನು
ಅದೇ ಈ ಸಲ ಘರ್ಜನೆ ಅಂತ ಇಟ್ಟಿದ್ದಾರೆ ಹೆಸರು. ಸೊ ಥೀಮ್ ಬಂದ್ಬಿಟ್ಟು ಹುಡುಗರು, ಅದು ಹುಡುಗರೇ ಡಿಸೈಡ್ ಮಾಡ್ತಾರೆ. ಇವು ನೀವು ವೇದಿಕೆ ನೋಡ್ಬೋದು, ಇದು ಎಲ್ಲ ಅವ್ರದೇ
ಡಿಸೈನ್.
ಏನಂತಾರೆ, ಅವ್ರದೇ ಡಿಸೈನ್ ಇದು, ಅವ್ರು ಮಾಡಿರೋದು. ಅವ್ರು 2 ತಿಂಗಳಿಂದ ಅದ್ರ ಮೇಲೆ ಕಷ್ಟ ಪಡ್ತಾ ಇದ್ದಾರೆ. ಸೊ ಇದರಿಂದ ಅದನ್ನ ನಾವು ಅದನ್ನ ಓವರ್ ಆಲ್ ಡೆವಲಪ್ಮೆಂಟ್ ಅಲ್ಲಿ ಕನ್ಸಿಡರ್ ಮಾಡ್ತೀವಿ. ಅವರಿಗೆ ಎಕ್ಸ್ಪೀರಿಯನ್ಷಿಯಲ್ ಲರ್ನಿಂಗ್ ಅಂತ ಒಂದು ಕಾಂಪೋನೆಂಟ್ ಇರುತ್ತೆ, ಅದರಲ್ಲಿ ನಾವು ಅದನ್ನ ಕನ್ಸಿಡರ್ ಮಾಡ್ತೀವಿ.
ಈ ಸಂದರ್ಭದಲ್ಲಿ ಮಾತನಾಡಿದ ಕಾಲೇಜಿನ ಪ್ರಾಂಶುಪಾಲರಾದ ಡಾ.
ಧನ್ಯವಾದಗಳು.
ಕೆ.ಎನ್. ಸುಬ್ರಹ್ಮಣ್ಯ, ಸುಮಾರು 51 ವರ್ಷಗಳಿಂದ ನಿರಂತರವಾಗಿ ನಾವು ಕನ್ನಡ ಹಬ್ಬವನ್ನು ಆಚರಿಸಿಕೊಂಡು ಬರ್ತಿದ್ದೇವೆ. ಇದಕ್ಕೆಲ್ಲ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳೇ ಕಾರಣ ಎಂದು ಹೇಳಿದರು.
ಅದಾದ್ಮೇಲೆ ಸಾಯಂಕಾಲ ಅನುರಾಗ ಭಟ್ ಮತ್ತೆ ಶ್ರೀಹರ್ಷ ಅಂದ್ಬಿಟ್ಟು ಇಬ್ಬರು ಬಂದು ಸಂಗೀತ ಸಂಜೆ ಕೂಡ ಇರುತ್ತೆ. ಇದರಲ್ಲಿ ನಮ್ಮ ಮಕ್ಕಳು ಹೆಚ್ಚು ಕಮ್ಮಿ ಒಂದು ತಿಂಗಳಿಂದ ಇದಕ್ಕೆ ಕಷ್ಟಪಟ್ಟು ಸ್ಟೇಜ್ ಎಲ್ಲ ಫಾರ್ಮ್ ಮಾಡಿರ್ತಾರೆ. ಆಮೇಲೆ ತುಂಬಾ ಕಷ್ಟಪಟ್ಟಿರ್ತಾರೆ. ಇದರಲ್ಲಿ ತುಂಬಾ ಬರೀ ಹಬ್ಬ ಒಂದೇ ಅಲ್ಲ, ತುಂಬಾ ಇನ್ನೋವೇಷನ್ ಇರುತ್ತೆ. ಮಕ್ಕಳು ಕಷ್ಟಪಡೋದು, ಕಲ್ತ್ಕೊಳ್ಳೋದೆಲ್ಲ ತುಂಬಾ ಇರುತ್ತೆ. ಇಂಥ ಕಾರ್ಯಕ್ರಮ ಮಾಡಿದ್ರೆ ನಮ್ಮ ವಿದ್ಯಾರ್ಥಿಗಳಿಗೆ ಲೀಡರ್ಶಿಪ್ ಕ್ವಾಲಿಟೀಸ್ ಬರುತ್ತೆ, ಆರ್ಗನೈಸಿಂಗ್ ಸ್ಕಿಲ್ಸ್ ಬರುತ್ತೆ. ಸೊ ಇದು ಒಂದೇ ಹಬ್ಬ ಅನ್ಕೊಳ್ದಿರಾ ಅವರಿಗೆ ಬೆಳವಣಿಗೆ ಕೂಡ ಅನುಕೂಲ ಆಗತ್ತೆ ಮುಂದೆ. ಆದ್ರಿಂದ ಇದು ಒಂದು ತುಂಬಾ ಸುಂದರವಾದ ದಿನ ನಮಗೆ. ನಮ್ಮ ಕಾಲೇಜಲ್ಲಿ ಪ್ರತಿ ವರ್ಷದಿಂದ ಮಾಡ್ತಾ ಇದೀವಿ ನಾವು. ಇದು 51ನೇ ವರ್ಷ. ಸೊ ಇದನ್ನ ನಾವು ಹೇಳೋದಕ್ಕೆ ವಿದ್ಯಾರ್ಥಿಗಳಾಗ್ಬೋದು, ಮೇಷ್ಟ್ರುಗಳಾಗ್ಬೋದು, ಎಲ್ಲ ಸಂಭ್ರಮದ ಸಡಗರದಿಂದ ಪ್ರತಿದಿನ ನಾವು ಇದನ್ನ ಇವತ್ತಿನ ದಿನ ನಾವು ಆಚರಿಸ್ತೀವಿ. ಇದು ಇಷ್ಟು ನಮ್ಮ ಹಬ್ಬದ ಬಗ್ಗೆ. ನಮಸ್ಕಾರ.